ಜೀವಕೋಶ ಜೀವನದ ಅತ್ಯಂತ ಮೂಲಭೂತ ಘಟಕವಾಗಿದೆ. ಈ ವಿಡಿಯೋ ನಾವು ಅದರ ಬಗ್ಗೆ ಚರ್ಚಿಸುತ್ತೇವೆ. ಜೀವನದ ಮೂಲಭೂತ ಘಟಕ. ಜೀವನದ ಮೂಲಭೂತ ಘಟಕ ಯಾವುದು ಎಂದು ನಿಮಗೆ ತಿಳಿದಿದೆಯೇ? ಅದು ಜೀವಕೋಶ. ಜೀವಕೋಶವನ್ನು ಜೀವನದ ಮೂಲಭೂತ ಘಟಕ ಎಂದು ಕರೆಯಲಾಗುತ್ತದೆ. ಜೀವಕೋಶವನ್ನು ಕಂಡುಹಿಡಿದವರು ಯಾರು ಗೊತ್ತಾ? ಅದು ರಾಬರ್ಟ್ ಹುಕ್. 1665ರಲ್ಲಿ ರಾಬರ್ಟ್ ಹುಕ್ ಕಾರ್ಕ್ನ ಒಂದು ತೆಳುವಾದ ಸ್ಲೈಸ್ ಅನ್ನು ಗಮನಿಸಿದರು. ತನ್ನದೇ ಆದ ಸೂಕ್ಷ್ಮದರ್ಶಕದ ಅಡಿಯಲ್ಲಿ ಅವರು ರಚನೆಗಳಂತಹ ಸಣ್ಣ ಪೆಟ್ಟಿಗೆಯನ್ನು ಕಂಡುಕೊಂಡರು. ಅವು ಜೇನುಗೂಡಿನ ಚಿಕ್ಕ ಕೋಣೆಗಳಂತಿದ್ದವು. ರಾಬರ್ಟ್ ಹುಕ್ ಈ ಪೆಟ್ಟಿಗೆಗಳನ್ನು ಜೀವಕೋಶಗಳು ಎಂದು ಕರೆದರು. ಕೋಶ ಪದದ ಅರ್ಥ ಚಿಕ್ಕ ಕೋಣೆ. ಇದು ಜೀವವಿಜ್ಞಾನದಲ್ಲಿ ಬಹಳ ಮುಖ್ಯವಾದ ಗುರಿ. ಜೀವಕೋಶಗಳು ಜೀವಿಗಳ ನಿರ್ಮಾಣ ಘಟಕಗಳಾಗಿವೆ. ಎಲ್ಲ ಜೀವಿಗಳು ಜೀವಕೋಶಗಳಿಂದ ಮಾಡಲ್ಪಟ್ಟಿವೆ. ಕೆಲವು ಜೀವಿಗಳು ಕೇವಲ ಒಂದು ಕೋಶದಿಂದ ಮಾಡಲ್ಪಟ್ಟಿವೆ. ಅಂತಹ ಜೀವಿಗಳನ್ನು ಏಕಕೋಶೀಯ ಜೀವಿಗಳು ಎಂದು ಕರೆಯಲಾಗುತ್ತದೆ. ಯುನಿ ಎಂದರೆ ಏಕಾಂಗಿ ಎಂದರ್ಥ. ಏಕಕೋಶೀಯ ಜೀವಿಗಳ ಉದಾಹರಣೆಗಳು ಅಮೀಬಾ, ಕ್ಲಮೈಡೋಮೊನಾಸ್, ಪ್ಯಾರಮೆಸಿಯಂ ಮತ್ತು ಬ್ಯಾಕ್ಟೀರಿಯಾ. ಕೆಲವು ಜೀವಿಗಳು ಅನೇಕ ಜೀವಕೋಶಗಳಿಂದ ಮಾಡಲ್ಪಟ್ಟಿವೆ. ಅಂತಹ ಜೀವಿಗಳನ್ನು ಬಹುಕೋಶೀಯ ಜೀವಿಗಳು ಎಂದು ಕರೆಯಲಾಗುತ್ತದೆ. ಎಲ್ಲಾ ಬಹುಕೋಶೀಯ ಜೀವಿಗಳು ಒಂದೇ ಕೋಶದಿಂದ ಅಭಿವೃದ್ಧಿಗೊಂಡಿವೆ. ಕೋಶ ವಿಭಜನೆಯ ಮೂಲಕ ಜೀವಕೋಶಗಳು ತಮ್ಮದೇ ಆದ ಕೋಶಗಳನ್ನು ಉತ್ಪಾದಿಸುತ್ತವೆ. ಎಲ್ಲಾ ಜೀವಕೋಶಗಳು ಅಸ್ತಿತ್ವದಲ್ಲಿರುವ ಕೋಶಗಳಿಂದ ಬರುತ್ತವೆ. ಇಡೀ ಬಹುಕೋಶೀಯ ಜೀವಿ ಒಂದೇ ರೀತಿಯ ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ ಎಂದು ನೀವು ಭಾವಿಸುತ್ತೀರಾ? ಬಹುಕೋಶೀಯ ಜೀವಿಗಳು ವಿವಿಧ ರೀತಿಯ ಜೀವಕೋಶಗಳಿಂದ ಮಾಡಲ್ಪಟ್ಟಿವೆ. ಈಗ ನಾವು ನಮ್ಮ ದೇಹದ ವಿವಿಧ ಜೀವಕೋಶಗಳನ್ನು ನೋಡೋಣ. ಸ್ನಾಯು ಕೋಶಗಳು, ರಕ್ತ ಕಣಗಳು, ನರಕೋಶಗಳು, ಮೂಳೆ ಕೋಶ, ಅಂಡಾಣು, ವೀರ್ಯಕೋಶ, ಕೊಬ್ಬಿನ ಕೋಶ. ಈ ಜೀವಕೋಶಗಳು ಏಕೆ ವಿವಿಧ ಗಾತ್ರಗಳು ಮತ್ತು ಆಕಾರಗಳಲ್ಲಿವೆ? ಈ ಕೋಶಗಳ ಆಕಾರ ಮತ್ತು ಗಾತ್ರವು ಅವು ನಿರ್ವಹಿಸುವ ಕಾರ್ಯವನ್ನು ಅವಲಂಬಿಸಿರುತ್ತದೆ. ನಮ್ಮ ದೇಹದಲ್ಲಿ ವಿವಿಧ ಕಾರ್ಯಗಳನ್ನು ನಿರ್ವಹಿಸಲು ವಿಭಿನ್ನ ವ್ಯವಸ್ಥೆಗಳಿವೆ ಎಂದು ನಿಮಗೆ ತಿಳಿದಿದೆ. ಉದಾಹರಣೆಗೆ, ಹೃದಯವು ರಕ್ತವನ್ನು ಪಂಪ್ ಮಾಡುತ್ತದೆ, ಯಕೃತ್ತು ಜೀರ್ಣಕಾರಿ ರಸವನ್ನು ಸ್ರವಿಸುತ್ತದೆ, ಮೂತ್ರಪಿಂಡಗಳು ರಕ್ತವನ್ನು ಫಿಲ್ಟರ್ ಮಾಡುತ್ತದೆ. ಈ ಕೋಶಗಳು ತಮ್ಮ ತಮ್ಮ ಕಾರ್ಯಗಳನ್ನು ನಿರ್ವಹಿಸಲು ವಿಭಿನ್ನ ರೂಪಗಳಲ್ಲಿ ಇರುತ್ತವೆ. ನಮ್ಮ ದೇಹದ ವಿವಿಧ ಭಾಗಗಳಲ್ಲಿ ಈ ಕೋಶಗಳು ತಮ್ಮದೇ ಆದ ಕಾರ್ಯಗಳನ್ನು ನಡೆಸುತ್ತವೆ ಮತ್ತು ಅವುಗಳ ಗಾತ್ರ ಮತ್ತು ಆಕಾರವು ಅವುಗಳ ಕಾರ್ಯಕ್ಷಮತೆಯನ್ನು ನಿರ್ಧರಿಸುತ್ತದೆ. ಮೆದುಳು ದೇಹವನ್ನು ನಿಯಂತ್ರಿಸುತ್ತದೆ. ಇದರರ್ಥ ನಮ್ಮ ದೇಹದಲ್ಲಿ ವಿವಿಧ ಕೆಲಸಗಳು ವಿವಿಧ ಭಾಗಗಳಿಂದ ಮಾಡಲ್ಪಡುತ್ತವೆ. ನಾವು ಇದನ್ನು ಕಾರ್ಮಿಕರ ವಿಭಜನೆ ಎಂದು ಕರೆಯುತ್ತೇವೆ. ಈ ರೀತಿಯಾಗಿ ನಾವು ಜೀವಕೋಶದೊಳಗೆ ಕಾರ್ಮಿಕರ ವಿಭಜನೆಯನ್ನು ನೋಡುತ್ತೇವೆ. ಅಲ್ಲದೆ ಕೋಶವು ತುಂಬಾ ಚಿಕ್ಕದಾಗಿದೆ, ಆದರೆ ಅದರಲ್ಲಿ ಹಲವಾರು ಭಾಗಗಳಿವೆ. ಜೀವಕೋಶದಲ್ಲಿ ಇರುವ ಭಾಗಗಳನ್ನು ಜೀವಕೋಶದ ಕಣದಂಗಗಳು ಎಂದು ಕರೆಯಲಾಗುತ್ತದೆ. ಈ ಜೀವಕೋಶದ ಕಣದಂಗಗಳು ಜೀವಕೋಶವನ್ನು ತನ್ನ ಕಾರ್ಯಗಳನ್ನು ನಿರ್ವಹಿಸುವಲ್ಲಿ ಸಹಾಯ ಮಾಡುವ ಮೂಲಕ ಜೀವಕೋಶವನ್ನು ಜೀವಂತವಾಗಿರಿಸುತ್ತದೆ. ಪ್ರತಿಯೊಂದು ರೀತಿಯ ಜೀವಕೋಶದ ಅಂಗಕವು ಜೀವಕೋಶದಲ್ಲಿ ಹೊಸ ವಸ್ತುಗಳನ್ನು ತಯಾರಿಸುವುದು, ತೆರವುಗೊಳಿಸುವುದು ಮುಂತಾದ ವಿಶೇಷ ಕಾರ್ಯವನ್ನು ನಿರ್ವಹಿಸುತ್ತದೆ. ಕೋಶದಿಂದ ತ್ಯಾಜ್ಯ ವಸ್ತುಗಳು ಹೊರಬರುತ್ತವೆ. ಪ್ರತಿಯೊಂದು ಜೀವಕೋಶವು ಕೆಲವು ಮೂಲಭೂತ ಕಾರ್ಯಗಳನ್ನು ನಿರ್ವಹಿಸಬಲ್ಲದು. ಈ ಕಾರ್ಯಗಳು ಎಲ್ಲಾ ಜೀವಿಗಳಲ್ಲಿಯೂ ಸಾಮಾನ್ಯ. ಸೈಟೋಪ್ಲಾಸಂ ಜೀವಕೋಶವನ್ನು ಜೀವಕೋಶ ಪೊರೆ ಅಥವಾ ಪ್ಲಾಸ್ಮಾ ಪೊರೆಯಿಂದ ಮುಚ್ಚಲಾಗುತ್ತದೆ ಎಂದು ನಾವು ಕಲಿತಿದ್ದೇವೆ. ಆದರೆ ಪ್ಲಾಸ್ಮಾ ಮೆಂಬರೇನ್ ಒಳಗೆ ಏನಿದೆ? ಜೀವಕೋಶದ ಪ್ಲಾಸ್ಮಾ ಪೊರೆಯೊಳಗಿನ ಜಾಗವು ಅರೆ ಪಾರದರ್ಶಕ ದ್ರವದಿಂದ ತುಂಬಿರುತ್ತದೆ. ಈ ಅರೆ ಪಾರದರ್ಶಕ ಜೆಲ್ಲಿಯಂತಹ ವಸ್ತುವನ್ನು ಸೈಟೋಪ್ಲಾಸಂ ಎಂದು ಕರೆಯಲಾಗುತ್ತದೆ. ಸೈಟೋಪ್ಲಾಸಂ ಏನು ಒಳಗೊಂಡಿದೆ? ಸೈಟೋಪ್ಲಾಸಂ ನೀರು, ಖನಿಜಗಳು ಮತ್ತು ಕಿಣ್ವಗಳು ಮತ್ತು ಕೆಲವು ಅಂಗಕಗಳನ್ನು ಒಳಗೊಂಡಿದೆ. ಇದು ಅನೇಕ ಜೀವರಾಸಾಯನಿಕ ಕ್ರಿಯೆಗಳು ನಡೆಯುವ ಸ್ಥಳವಾಗಿದೆ. ಸೈಟೋಪ್ಲಾಸಂನಲ್ಲಿ ತೇಲುತ್ತಿರುವ ಅನೇಕ ಕಣದಂಗಗಳಿವೆ. ಈ ಜೀವಕೋಶದ ಕಣದಂಗಗಳನ್ನು ನೋಡೋಣ. ಇದು ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಗಾಲ್ಗಿ ಉಪಕರಣ, ಲೈಸೋಸೋಮ್ಗಳು, ಮೈಟೊಕಾಂಡ್ರಿಯಾ ಮತ್ತು ನಿರ್ವಾತಗಳು. ಈ ಪ್ರತಿಯೊಂದು ಅಂಗಗಳು ಒಂದು ನಿರ್ದಿಷ್ಟ ಕಾರ್ಯವನ್ನು ನಿರ್ವಹಿಸುತ್ತವೆ. ಪ್ರತಿಯೊಂದು ಜೀವಕೋಶದ ಅಂಗಾಂಗಗಳ ಕಿರು ವಿವರಗಳನ್ನು ನೋಡೋಣ. ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅನ್ನು ಪ್ರೋಟೀನ್ ಫ್ಯಾಕ್ಟರಿ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದು ಹೊಸ ಪ್ರೋಟೀನ್ಗಳನ್ನು ಮಾಡುತ್ತದೆ. ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅನ್ನು ಫ್ಯಾಟ್ ಫ್ಯಾಕ್ಟರಿ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದು ಹೊಸ ಕೊಬ್ಬುಗಳನ್ನು ಗಾಲ್ಗಿ ದೇಹಗಳನ್ನು ಮಾಡುತ್ತದೆ, ಏಕೆಂದರೆ ಇದು ಡಿಸ್ಪ್ಯಾಚ್ ಸೆಂಟರ್ ಎಂದು ಕರೆಯಲ್ಪಡುತ್ತದೆ, ಏಕೆಂದರೆ ಇದು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನಿಂದ ತಯಾರಿಸಲ್ಪಟ್ಟ ವಸ್ತುಗಳ ಪ್ಯಾಕೇಜಿಂಗ್ ಮತ್ತು ವಿತರಣೆಯನ್ನು ನಿರ್ವಹಿಸುತ್ತದೆ. ಮೈಟೊಕಾಂಡ್ರಿಯಾವನ್ನು ಜೀವಕೋಶದ ಶಕ್ತಿ ಕೇಂದ್ರ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದು ಗ್ಲೂಕೋಸ್ ನಿರ್ವಾತಗಳಿಂದ ಶಕ್ತಿಯನ್ನು ಉತ್ಪಾದಿಸುತ್ತದೆ. ಅವುಗಳನ್ನು ಶೇಖರಣಾ ಚೀಲಗಳು ಎಂದು ಕರೆಯಲಾಗುತ್ತದೆ. ಅವರು ವಿವಿಧ ವಸ್ತುಗಳನ್ನು ಸಂಗ್ರಹಿಸುತ್ತಾರೆ. ಲೈಸೋಸೋಮ್ಗಳನ್ನು ಆತ್ಮಹತ್ಯಾ ಚೀಲಗಳು ಎಂದು ಕರೆಯಲಾಗುತ್ತದೆ, ಏಕೆಂದರೆ ಅವುಗಳು ಜೀರ್ಣಕಾರಿ ಕಿಣ್ವಗಳನ್ನು ಹೊಂದಿರುತ್ತವೆ ಮತ್ತು ಅವು ವಿದೇಶಿ ವಸ್ತುಗಳನ್ನು ಜೀರ್ಣಿಸಿಕೊಳ್ಳುತ್ತವೆ, ಬ್ಯಾಕ್ಟೀರಿಯಾ ಮತ್ತು ಹಾನಿಗೊಳಗಾದ ಜೀವಕೋಶಗಳಂತೆ. ಕೆಲವು ವಿಶೇಷ ಜೀವಕೋಶದ ಅಂಗಕಗಳಿವೆ, ಸಸ್ಯಕೋಶಗಳಲ್ಲಿ ಮಾತ್ರ ಕಂಡುಬರುತ್ತವೆ. ಅವು ಪ್ಲಾಸ್ಟಿಡ್ಗಳು. ಪ್ಲಾಸ್ಟಿಡ್ಗಳು ವಿಭಿನ್ನ ವರ್ಣದ್ರವ್ಯಗಳನ್ನು ಒಳಗೊಂಡಿರುವುದರಿಂದ ಅವುಗಳನ್ನು ಪಿಗ್ಮೆಂಟ್ ಸ್ಟೋರ್ಗಳು ಎಂದು ಕರೆಯಲಾಗುತ್ತದೆ. ದ್ಯುತಿಸಂಶ್ಲೇಷಣೆಯಲ್ಲಿ ಪ್ಲಾಸ್ಟಿಡ್ಗಳು ಸಹ ಸಹಾಯ ಮಾಡುತ್ತವೆ. ಈಗ ನೋಡೋಣ.
ಜೀವಕೋಶಗಳು ಜೀವಕೋಶದ ಅಂಗಕಗಳನ್ನು ಏಕೆ ಹೊಂದಿವೆ? ಒಂದು ಉದಾಹರಣೆಯ ಸಹಾಯದಿಂದ ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡಿಯೋಣ. ನಾವು ಕ್ರಿಕೆಟ್, ಫುಟ್ಬಾಲ್, ಬಾಸ್ಕೆಟ್ಬಾಲ್ ಮತ್ತು ಟೆನ್ನಿಸ್ ಎಲ್ಲವನ್ನೂ ಒಂದೇ ಅಂಗಣದಲ್ಲಿ ಒಟ್ಟಿಗೆ ಆಡಲು ಸಾಧ್ಯವಿಲ್ಲ. ಬೇರೆ ಬೇರೆ ಆಟಗಳನ್ನು ಆಡಲು ಬೇರೆ ಬೇರೆ ಕೋರ್ಟ್ಗಳ ಅಗತ್ಯವಿದೆ. ಅಂತೆಯೇ ಜೀವಕೋಶದಲ್ಲಿ ಬಹಳಷ್ಟು ರಾಸಾಯನಿಕ ಚಟುವಟಿಕೆಗಳು ನಡೆಯುತ್ತವೆ. ವಿಭಿನ್ನ ರಾಸಾಯನಿಕ ಚಟುವಟಿಕೆಗಳು ನಡೆಯಲು ವಿಭಿನ್ನ ಪರಿಸ್ಥಿತಿಗಳು ಮತ್ತು ಯಂತ್ರೋಪಕರಣಗಳ ಅಗತ್ಯವಿರುತ್ತದೆ. ಎಲ್ಲಾ ಪ್ರತಿಕ್ರಿಯೆಗಳು ಸೈಟೋಪ್ಲಾಸಂನಲ್ಲಿ ನಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಈ ರಾಸಾಯನಿಕ ಚಟುವಟಿಕೆಗಳನ್ನು ಪರಸ್ಪರ ಪ್ರತ್ಯೇಕವಾಗಿ ಇರಿಸಲು ಪ್ರತ್ಯೇಕ ಅಂಗಕಗಳು ಬೇಕಾಗುತ್ತವೆ. ಜೀವಕೋಶಗಳು ಮೆಂಬರೇನ್ ಬೌಂಡ್ ಅಂಗಕಗಳನ್ನು ಬಳಸುತ್ತವೆ. ಈ ಅಂಗಕಗಳನ್ನು ಜೀವಕೋಶದ ಅಂಗಕಗಳು ಎಂದು ಕರೆಯಲಾಗುತ್ತದೆ. ಸಂಯುಕ್ತ ಸೂಕ್ಷ್ಮದರ್ಶಕದ ಅಡಿಯಲ್ಲಿ ನಾವು ಈ ಜೀವಕೋಶದ ಅಂಗಗಳನ್ನು ನೋಡಬಹುದೇ? ಇಲ್ಲ, ನಾವು ಸಂಯುಕ್ತ ಸೂಕ್ಷ್ಮದರ್ಶಕದ ಅಡಿಯಲ್ಲಿ ಜೀವಕೋಶದ ಅಂಗಕಗಳನ್ನು ನೋಡಲು ಸಾಧ್ಯವಿಲ್ಲ. ಆದರೆ ಜೀವಕೋಶದ ಅಂಗಕಗಳನ್ನು ಎಲೆಕ್ಟ್ರಾನ್ ಸೂಕ್ಷ್ಮದರ್ಶಕದ ಅಡಿಯಲ್ಲಿ ನೋಡಬಹುದು. ಕೋಶದ ಆಂತರಿಕ ರಚನೆಯನ್ನು ನಾವು ಸಂಯುಕ್ತ ಸೂಕ್ಷ್ಮದರ್ಶಕದ ಅಡಿಯಲ್ಲಿ ಕೋಶವನ್ನು ಗಮನಿಸಿದರೆ, ಅದರಲ್ಲಿ ಮೂರು ಪ್ರಮುಖ ಭಾಗಗಳನ್ನು ನಾವು ಕಂಡುಕೊಳ್ಳುತ್ತೇವೆ. ಅವು ಪ್ಲಾಸ್ಮಾ ಮೆಂಬರೇನ್, ನ್ಯೂಕ್ಲಿಯಸ್ ಮತ್ತು ಸೈಟೋಪ್ಲಾಸಂ. ಈ ವಿಡಿಯೋದಲ್ಲಿ ನಾವು ಪ್ಲಾಸ್ಮಾ ಮೆಂಬರೇನ್ ಬಗ್ಗೆ ಕಲಿಯುತ್ತೇವೆ. ಜೀವಕೋಶದ ಪೊರೆಯು ವಸ್ತುಗಳನ್ನು ತಪಾಸಣೆ ಮಾಡುತ್ತದೆ ಮತ್ತು ನಿರ್ಧಾರವನ್ನು ತೆಗೆದುಕೊಳ್ಳುತ್ತದೆ. ಅದಕ್ಕೆ ಅವಕಾಶವಿರಲಿ ಬಿಡಲಿ. ಇದು ಆಯ್ದ ವಸ್ತುಗಳನ್ನು ಮಾತ್ರ ಅನುಮತಿಸುತ್ತದೆ. ಈ ಕಾರಣಕ್ಕಾಗಿ ಜೀವಕೋಶ ಪೊರೆಯನ್ನು ಆಯ್ದ ಪ್ರವೇಶಸಾಧ್ಯ ಪೊರೆ ಎಂದು ಕರೆಯಲಾಗುತ್ತದೆ. ಈಗ ಜೀವಕೋಶ ಮತ್ತು ಅದರ ಸುತ್ತಮುತ್ತಲಿನ ವಸ್ತುಗಳ ವಿನಿಮಯವನ್ನು ನೋಡೋಣ. ಕೋಶ ಮತ್ತು ಅದರ ಸುತ್ತಮುತ್ತಲಿನ ನಡುವೆ ಅನಿಲಗಳ ವಿನಿಮಯ ನಡೆಯುತ್ತದೆ ಮತ್ತು ಇದು ಪ್ರಸರಣದಿಂದ ಸಂಭವಿಸುತ್ತದೆ. ಪ್ರಸರಣ ಎಂದರೇನು ಎಂದು ನಿಮಗೆ ತಿಳಿದಿದೆಯೇ? ಹೆಚ್ಚಿನ ಸಾಂದ್ರತೆಯ ಪ್ರದೇಶದಿಂದ ಕಡಿಮೆ ಸಾಂದ್ರತೆಯ ಪ್ರದೇಶಕ್ಕೆ ಅನಿಲ ಅಣುಗಳ ಚಲನೆಯನ್ನು ಪ್ರಸರಣ ಎಂದು ಕರೆಯಲಾಗುತ್ತದೆ. ಜೀವಕೋಶದ ಒಳಗಿನ ಸಾಂದ್ರತೆಯನ್ನು ಹೋಲಿಸಿದರೆ ಕೋಶದ ಹೊರಗಿನ ಆಮ್ಲಜನಕದ ಸಾಂದ್ರತೆಯು ಹೆಚ್ಚು ಇದೆ ಎಂದು ನಾವು ಇಲ್ಲಿ ನೋಡಬಹುದು. ಆದ್ದರಿಂದ ಆಮ್ಲಜನಕದ ಅಣುಗಳು ಪ್ಲಾಸ್ಮಾ ಮೆಂಬರೇನ್ ಮೂಲಕ ಜೀವಕೋಶದ ಒಳಗೆ ಪ್ರವೇಶಿಸುತ್ತವೆ. ಈ ಪ್ರಕ್ರಿಯೆಯನ್ನು ಪ್ರಸರಣ ಎಂದು ಕರೆಯುತ್ತಾರೆ. ಕೋಶ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶದ ನಡುವೆ ನೀರಿನ ವಿನಿಮಯವು ನಡೆಯುವ ಮತ್ತೊಂದು ವಿದ್ಯಮಾನವಿದೆ. ಇದನ್ನು ಆಸ್ಮೋಸಿಸ್ ಎಂದು ಕರೆಯುತ್ತಾರೆ. ಆಯ್ದ ಪ್ರವೇಶಸಾಧ್ಯ ಪೊರೆಯ ಮೂಲಕ ಅಣುಗಳ ಚಲನೆಯನ್ನು ಆಸ್ಮೋಸಿಸ್ ಎಂದು ಕರೆಯಲಾಗುತ್ತದೆ. ಹೆಚ್ಚಿನ ಸಾಂದ್ರತೆಯ ಸ್ಥಳದಿಂದ ಕಡಿಮೆ ಸಾಂದ್ರತೆಯ ಸ್ಥಳಕ್ಕೆ ಅರೆ ಪ್ರವೇಶಸಾಧ್ಯ ಪೊರೆಯ ಮೂಲಕ ನೀರಿನ ಅಣುಗಳ ಚಲನೆಯನ್ನು ಆಸ್ಮೋಸಿಸ್ ಎಂದು ಕರೆಯಲಾಗುತ್ತದೆ. ಆದರೆ ಇತರ ವಸ್ತುಗಳು ಜೀವಕೋಶವನ್ನು ಹೇಗೆ ಪ್ರವೇಶಿಸುತ್ತವೆ? ಕೋಶಕ್ಕೆ ಇತರ ವಸ್ತುಗಳ ವರ್ಗಾವಣೆಗೆ ಶಕ್ತಿಯ ಅಗತ್ಯವಿರುತ್ತದೆ. ಈ ರೀತಿಯ ಸಾರಿಗೆಯನ್ನು ಸಕ್ರಿಯ ಸಾರಿಗೆ ಎಂದು ಕರೆಯಲಾಗುತ್ತದೆ. ಈಗ ನಾವು ಪ್ಲಾಸ್ಮಾ ಮೆಂಬರೇನ್ ಸಂಯೋಜನೆಯನ್ನು ನೋಡೋಣ. ಸಂಯುಕ್ತ ಸೂಕ್ಷ್ಮದರ್ಶಕದ ಮೂಲಕ ಪ್ಲಾಸ್ಮಾ ಪೊರೆಯ ರಚನೆಯನ್ನು ನಾವು ನೋಡಬಹುದೇ?
ಪ್ಲಾಸ್ಮಾ ಪೊರೆಯ ರಚನೆಯನ್ನು ಎಲೆಕ್ಟ್ರಾನ್ ಸೂಕ್ಷ್ಮದರ್ಶಕದ ಮೂಲಕ ಮಾತ್ರ ನೋಡಬಹುದಾಗಿದೆ. ಪ್ಲಾಸ್ಮಾ ಪೊರೆಯು ಲಿಪಿಡ್ಗಳು ಮತ್ತು ಪ್ರೋಟೀನ್ಗಳಂತಹ ಕಾರ್ಬನ್ ಸಂಯುಕ್ತಗಳಿಂದ ಮಾಡಲ್ಪಟ್ಟಿದೆ. ಅಮೀಬಾದಂತಹ ಜೀವಿಗಳು ತಮ್ಮ ಜೀವಕೋಶ ಪೊರೆಯ ಮೂಲಕ ಆಹಾರ ಪದಾರ್ಥಗಳನ್ನು ಆವರಿಸಿಕೊಳ್ಳುತ್ತವೆ. ಈ ಪ್ರಕ್ರಿಯೆಯನ್ನು ಎಂಡೋಸೈಟೋಸಿಸ್ ಎಂದು ಕರೆಯಲಾಗುತ್ತದೆ. ಈ ವಿಡಿಯೋದಲ್ಲಿ ಜೀವಕೋಶದ ಗೋಡೆ ಮತ್ತು ನ್ಯೂಕ್ಲಿಯಸ್. ನಾವು ಜೀವಕೋಶದ ಗೋಡೆ ಮತ್ತು ನ್ಯೂಕ್ಲಿಯಸ್ನ ರಚನೆ ಮತ್ತು ಕಾರ್ಯನಿರ್ವಹಣೆಯನ್ನು ನೋಡುತ್ತೇವೆ. ಸಸ್ಯ ಮತ್ತು ಪ್ರಾಣಿ ಕೋಶಗಳೆರಡೂ ಜೀವಕೋಶ ಪೊರೆಯನ್ನು ಹೊಂದಿರುತ್ತವೆ. ಆದರೆ ಸಸ್ಯ ಕೋಶಗಳು ಕೋಶ ಗೋಡೆ ಎಂದು ಕರೆಯಲ್ಪಡುವ ಮತ್ತೊಂದು ಹೊರ ಕಟ್ಟುನಿಟ್ಟಾದ ಹೊದಿಕೆಯನ್ನು ಹೊಂದಿರುತ್ತವೆ. ಜೀವಕೋಶದ ಗೋಡೆಯು ಯಾವ ವಸ್ತುವಿನಿಂದ ಮಾಡಲ್ಪಟ್ಟಿದೆ ಎಂದು ನಿಮಗೆ ತಿಳಿದಿದೆಯೇ? ಸಸ್ಯಕೋಶ ಗೋಡೆಯು ಸೆಲ್ಯುಲೋಸ್ನಿಂದ ಮಾಡಲ್ಪಟ್ಟಿದೆ. ಸೆಲ್ಯುಲೋಸ್ ಸಸ್ಯ ಕೋಶಗಳಿಗೆ ಶಕ್ತಿಯನ್ನು ನೀಡುತ್ತದೆ. ಕೆಲವೊಮ್ಮೆ ಸಸ್ಯ ಜೀವಕೋಶಗಳು ಪ್ಲಾಸ್ಮೋಲಿಸಿಸ್ಗೆ ಒಳಗಾಗುತ್ತವೆ. ಪ್ಲಾಸ್ಮೋಲಿಸಿಸ್ ಎಂದರೇನು ಎಂದು ನಿಮಗೆ ತಿಳಿದಿದೆಯೇ? ಜೀವಂತ ಸಸ್ಯಕೋಶದಲ್ಲಿ ಇರುವ ನೀರು ಆಸ್ಮೋಸಿಸ್ ಮೂಲಕ ಕಳೆದುಹೋಗುತ್ತದೆ ಮತ್ತು ನಂತರ ಜೀವಕೋಶದ ವಿಷಯಗಳು ಜೀವಕೋಶದ ಗೋಡೆಯಿಂದ ಕುಗ್ಗುತ್ತವೆ. ಈ ವಿದ್ಯಮಾನವನ್ನು ಪ್ಲಾಸ್ಮೋಲಿಸಿಸ್ ಎಂದು ಕರೆಯಲಾಗುತ್ತದೆ. ನ್ಯೂಕ್ಲಿಯಸ್. ಈಗ ನ್ಯೂಕ್ಲಿಯಸ್ನ ರಚನೆಯನ್ನು ನೋಡೋಣ. ನ್ಯೂಕ್ಲಿಯಸ್ ಪರಮಾಣು ಪೊರೆಯಿಂದ ಮುಚ್ಚಲ್ಪಟ್ಟಿದೆ. ಈ ನ್ಯೂಕ್ಲಿಯರ್ ಮೆಂಬರೇನ್ ಎರಡು ಪದರಗಳನ್ನು ಹೊಂದಿದೆ. ಪರಮಾಣು ಪೊರೆಯು ರಂಧ್ರಗಳನ್ನು ಸಹ ಹೊಂದಿದೆ. ಈ ರಂಧ್ರಗಳ ಮೂಲಕ ವಸ್ತುಗಳು ನ್ಯೂಕ್ಲಿಯಸ್ ಅನ್ನು ಪ್ರವೇಶಿಸುತ್ತವೆ ಮತ್ತು ನಿರ್ಗಮಿಸುತ್ತವೆ. ನ್ಯೂಕ್ಲಿಯಸ್ ಕ್ರೊಮಾಟಿನ್ ಅನ್ನು ಹೊಂದಿರುತ್ತದೆ. ಕ್ರೊಮಾಟಿನ್ ಹೇಗೆ ಕಾಣುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಇದು ಕೇವಲ ಅವ್ಯವಸ್ಥೆಯ ದಾರದಂತೆ ಕಾಣುತ್ತದೆ, ಆದರೆ ಕೋಶ ವಿಭಜನೆಯ ಸಮಯದಲ್ಲಿ ಕ್ರೋಮೋಸೋಮ್ಗಳು ಎಂಬ ರಚನೆಗಳಂತಹ ರಾಡ್ ಆಗಿ ಬದಲಾಗುತ್ತದೆ. ವರ್ಣತಂತುಗಳು ಡಿಎನ್ಎ ಮತ್ತು ಪ್ರೋಟೀನ್ಗಳನ್ನು ಹೊಂದಿರುತ್ತವೆ. ವರ್ಣತಂತುಗಳ ಕಾರ್ಯನಿರ್ವಹಣೆಯನ್ನು ಅರ್ಥಮಾಡಿಕೊಳ್ಳಲು ನಾವು ಒಂದು ಉದಾಹರಣೆಯನ್ನು ನೋಡೋಣ. ನಿಮ್ಮ ಫೋನ್ ತನ್ನ ಕಾರ್ಯವನ್ನು ನಿಯಂತ್ರಿಸಲು ಸಾಫ್ಟ್ವೇರ್ ಅನ್ನು ಹೊಂದಿದೆ. ಅದೇ ರೀತಿಯಲ್ಲಿ ಪ್ರತಿ ಕೋಶವು ಅವುಗಳ ಕಾರ್ಯವನ್ನು ನಿಯಂತ್ರಿಸಲು ಡಿಎನ್ಎ ಹೊಂದಿದೆ. ನಮ್ಮ ಫೋನ್ಗಳು ವಿಭಿನ್ನ ಕಾರ್ಯಗಳನ್ನು ನಿರ್ವಹಿಸಲು ವಿಭಿನ್ನ ಅಪ್ಲಿಕೇಶನ್ಗಳನ್ನು ಹೊಂದಿವೆ. ಅದೇ ರೀತಿಯಲ್ಲಿ ಡಿಎನ್ಎ ವಿಭಿನ್ನ ಕಾರ್ಯಗಳನ್ನು ನಿರ್ವಹಿಸಲು ವಿಭಿನ್ನ ಜೀನ್ಗಳನ್ನು ಹೊಂದಿದೆ. ಡಿಎನ್ಎ ಕ್ರಿಯಾತ್ಮಕ ವಿಭಾಗಗಳನ್ನು ಜೀನ್ಗಳು ಎಂದು ಕರೆಯಲಾಗುತ್ತದೆ. ಎಲ್ಲಾ ಜೀವಕೋಶಗಳು ಪ್ರತ್ಯೇಕ ನ್ಯೂಕ್ಲಿಯಸ್ ಅನ್ನು ಹೊಂದಿವೆಯೇ? ಇಲ್ಲ, ಬ್ಯಾಕ್ಟೀರಿಯಾದಂತಹ ಕೆಲವು ಏಕಕೋಶೀಯ ಜೀವಿಗಳಲ್ಲಿ ನ್ಯೂಕ್ಲಿಯರ್ ಮೆಂಬರೇನ್ ಇರುವುದಿಲ್ಲ, ಪರಮಾಣು ಪ್ರದೇಶವನ್ನು ವ್ಯಾಖ್ಯಾನಿಸಲಾಗಿಲ್ಲ ಮತ್ತು ನ್ಯೂಕ್ಲಿಯಿಕ್ ಆಮ್ಲಗಳನ್ನು ಮಾತ್ರ ಹೊಂದಿರುತ್ತದೆ. ಅಂತಹ ನ್ಯೂಕ್ಲಿಯಸ್ ಅನ್ನು ನ್ಯೂಕ್ಲಿಯಾಯ್ಡ್ ಎಂದು ಕರೆಯಲಾಗುತ್ತದೆ. ಜೀವಕೋಶಗಳು ಪರಮಾಣು ಪೊರೆಯನ್ನು ಹೊಂದಿರದ ಜೀವಿಗಳನ್ನು ಪ್ರೊಕಾರ್ಯೋಟ್ಗಳು ಎಂದು ಕರೆಯಲಾಗುತ್ತದೆ. ಪ್ರಾಚೀನ ಅಥವಾ ಪ್ರಾಥಮಿಕ ಕಾರ್ಯೋಟೆ ಎಂದರೆ ಕಾರ್ಯೋನ್. ಹಾಗಾದರೆ ಯುಕ್ಯಾರಿಯೋಟಿಕ್ ಕೋಶಗಳು ಎಂಬ ಸ್ಪಷ್ಟ ನ್ಯೂಕ್ಲಿಯಸ್ ಹೊಂದಿರುವ ಜೀವಕೋಶಗಳು ಯಾವುವು? ಪ್ರೊಕಾರ್ಯೋಟಿಕ್ ಮತ್ತು ಯುಕ್ಯಾರಿಯೋಟಿಕ್ ಜೀವಿಗಳ ನಡುವೆ ಬೇರೆ ಯಾವುದೇ ವ್ಯತ್ಯಾಸಗಳಿವೆಯೇ?
ಪ್ರೊಕಾರಿಯೋಟ್ಗಳಲ್ಲಿ ನ್ಯೂಕ್ಲಿಯರ್ ಮೆಂಬರೇನ್ ಇಲ್ಲದಿರುವುದರ ಜೊತೆಗೆ ಪೊರೆಯ ಬಂಧಿತ ಅಂಗಕಗಳು ಸಹ ಇರುವುದಿಲ್ಲ. ಮತ್ತೊಂದೆಡೆ ಯುಕ್ಯಾರಿಯೋಟಿಕ್ ಕೋಶಗಳು ನ್ಯೂಕ್ಲಿಯರ್ ಮೆಂಬರೇನ್ ಮತ್ತು ಪೊರೆಯ ಸುತ್ತುವರಿದ ಅಂಗಗಳನ್ನು ಹೊಂದಿರುತ್ತವೆ. ಆದ್ದರಿಂದ ಯುಕಾರಿಯೋಟಿಕ್ ಜೀವಿಗಳಿಗೆ ಹೋಲಿಸಿದರೆ ಪ್ರೊಕಾರಿಯೋಟಿಕ್ ಜೀವಿಗಳು ದುರ್ಬಲವಾಗಿ ಸಂಘಟಿತ ಜೀವಕೋಶದ ಅಂಗಗಳನ್ನು ಹೊಂದಿವೆ ಎಂದು ನಾವು ಅರ್ಥಮಾಡಿಕೊಳ್ಳುತ್ತೇವೆ. ಈ ವ್ಯತ್ಯಾಸಗಳು ಜೀವಕೋಶಗಳ ಕಾರ್ಯಕ್ಷಮತೆ ಮತ್ತು ಜಟಿಲತೆಯನ್ನು ನಿರ್ಧರಿಸುತ್ತವೆ. ಮುಂದಿನ ವಿಡಿಯೋದಲ್ಲಿ ನಾವು ಪ್ರತಿ ಜೀವಕೋಶದ ಅಂಗಗಳ ರಚನೆ ಮತ್ತು ಕಾರ್ಯನಿರ್ವಹಣೆಯನ್ನು ಕಲಿಯುತ್ತೇವೆ. ನೀವು ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ನಮಗೆ ಲೈಕ್ ನೀಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಲು ಮರೆಯಬೇಡಿ. ಹೆಚ್ಚಿನ ನವೀಕರಣಗಳಿಗಾಗಿ ನಮ್ಮ ಚಾನಲ್ಗೆ ಚಂದಾದಾರರಾಗಿ ಮತ್ತು ಇತ್ತೀಚಿನ ಅಧಿಸೂಚನೆಗಳನ್ನು ಪಡೆಯಲು ಬೆಲ್ ಐಕಾನ್ ಒತ್ತಿರಿ.